ಎಲ್ರಿಗೂ ನಮಸ್ಕಾರ. Welcome back to my channel friends. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. 60 ವಿಡಿಯೋ ಚಾಲೆಂಜಲ್ಲಿ ಇದು ಮೂರನೇ ವಿಡಿಯೋ. ನಿಮಗೆ ಹೇಗೆ ಅನ್ನಿಸ್ತಾ ಇದೆ ವಿಡಿಯೋ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ಹಾಗೆಯೇ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ಹಾಗೆಯೇ ಇವತ್ತು ಬೆಳಗ್ಗೆ ನಾನು ಶಾವಿಗೆ ಬಾತನ್ನು ಮಾಡಿದ್ದೆ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ, ಇದು ಮೂರನೇ ಟೈಮ್ ಮಾಡಿರೋದು ಶಾವಿಗೆ ಬಾತು. ಅಷ್ಟೇ ಚೆನ್ನಾಗಿ ಬಂದಿದೆ. ಫಸ್ಟ್ ಟೈಮ್ ಹೆಂಗೆ ಬಂದಿತ್ತು ಅದೇ ರೀತಿ ಬಂದಿದೆ. ಸಖತ್ ಇಷ್ಟ ಆಯಿತು. ಯಾವತ್ತೂ ಮಾಡ್ದಲೇ ಇದ್ದು ಫಸ್ಟ್ ಟೈಮ್ ಟ್ರೈ ಮಾಡಿದಾಗ ಬರೋ ಅಂತಹ ಅಂದರೆ ಏನು ಗ್ರೇಟ್ನೆಸ್ ಇದೆಯಲ್ಲ, ಅದು ತುಂಬ ಇಷ್ಟ ಆಗುತ್ತೆ ನನಗೆ. ಏನೇ ಆಗಲಿ ಫಸ್ಟ್ ಟೈಮ್ ಟ್ರೈ ಮಾಡಿರೋದಕ್ಕೂ ಅದಕ್ಕೂ ಯಾರ ಹತ್ರನೂ ಹೇಳಲಿಲ್ಲ ಕೇಳಲಿಲ್ಲ, ನಾವಾಗ ನಾವೇ ಸ್ವತಃ ನೋಡೋಣ ಟ್ರೈ ಮಾಡೋಣ ಅಂತ ಮಾಡಿದ್ದು. ಪರ್ಫೆಕ್ಟಾಗಿ 100ಕ್ಕೆ 99% ಎಲ್ಲ ರೆಸಿಪಿ ಕೂಡ ಚೆನ್ನಾಗಿ ಬರುತ್ತೆ. ಅದೊಂದು ಖುಷಿ ನನಗೆ. ಹಾಗೆಯೇ ನೀವು ನೋಡ್ತಾ ಇದ್ದೀರಾ, ತಮ್ನೈಲಲ್ಲೆಲ್ಲ ನೋಡಿರ್ತೀರ ನನ್ನ ಮಗನ ಬರ್ಡೇ ವ್ಲಾಗು. ಅದನ್ನು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಆದಷ್ಟು ಬೇಗ ಬರ್ಡೇ ವ್ಲಾಗನ್ನು ಶೇರ್ ಮಾಡಿ ಅಂತ ಕೇಳ್ತಾಯಿದ್ರಿ, ಹಾಗಾಗಿ ಬರ್ಡೇ ವ್ಲಾಗನ್ನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ನನ್ನ ಮಗಂದು ಅಂದರೆ ಚೋಟುದು ಫಸ್ಟ್ ಇಯರ್ ಬರ್ಡೇ ಆಗಸ್ಟು 3ನೇ ತಾರೀಕಿಂದು ಇದು ಶೇರ್ ಮಾಡ್ತಾಯಿದ್ದೀನಿ ನಾನು ನಿಮಗೆ. ನೋಡ್ತಾ ಇರ್ಬೋದು, ನಾವು ಫೋಟೋ ಮಾಡಿಸಿದ್ದೀನಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗ್ತಾ ಇರ್ಬೋದು ಫೋಟೋ ಮಾಡಿಸಿರೋದು. ನನಗಂತೂ ಸಖತ್ ಅಂದರೆ ಸಖತ್ತು ಖುಷಿ ಆಯಿತು ಫ್ರೆಂಡ್ಸ್. ಫಸ್ಟು ಟೈಮ್ ನಾನು ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ, ನಾನು ನಂಬಿರೋ ದೇವರು ಯಾವತ್ತೂ ಕೈ ಬಿಡಲ್ಲ, ಲೇಟ್ ಆದರೂ ಪರವಾಗಿಲ್ಲ, ನನಗೆ ಒಂದು ಪ್ರತಿಫಲ ಅನ್ನೋದು ಕೊಟ್ಟೇ ಕೊಡ್ತಾನೆ ಅಂತ. ಅದಕ್ಕಾಗಿ ನಾನು ಫೋಟೋನ ಮಾಡಿಸ್ದೆ. ಚೆನ್ನಾಗಿ ಪೂಜೆ ಎಲ್ಲ ಆಯಿತು. ಎಲ್ಲ ಆಗೋವರೆಗೂ ಪೂಜೆ ಎಲ್ಲ ಆಗೋವರೆಗೂ ಕರೆಂಟ್ ಇತ್ತು. ಅದಾದಮೇಲೆ ಬರ್ಡೇಗೆಲ್ಲ ನಮ್ಮ ಮನೆಯವ್ರು ತಂದು, ಅಂದರೆ ನಮ್ಮ ಫ್ರೆಂಡ್ ಅವ್ರ ಹಸ್ಬೆಂಡ್ ಇವರು, ಅವ್ರ ಮಕ್ಕಳು ಬಂದು ನಮ್ಮ ಮನೆಯವ್ರ ಜೊತೆ ಅವರೇ ಅದೆಲ್ಲನೂ ಸ್ಕ್ರೀನ್ ಬಿಟ್ಟು ನೀಟಾಗಿ ಡೆಕೋರೇಷನ್ ಮಾಡಿದ್ದು. ಹಾಗಾಗಿ ನಾನೇನು ಮಾಡಿಲ್ಲ, ನಾನು ಪೂಜೆ ಮಾಡ್ತಾಯಿದ್ದೆ. ಮಕ್ಕಳು ಬೇರೆ ಇವತ್ತು ಸಿಕ್ಕಾಪಟ್ಟೆ ರೋಸ್ತಾ ಇದ್ದು, ಏನಾದರೂ ಯಾರಾದರೂ ಬರ್ತಾರೆ ಅನ್ನೋ ದಿನ ಮತ್ತು ಏನಾದರೂ ಫಂಕ್ಷನ್ ಇರುತ್ತೆ ಅನ್ನೋ ದಿನವೇ ಮಕ್ಕಳು ಸಿಕ್ಕಾಪಟ್ಟೆ ರೋಸ್ತವೆ. ಹಾಗಾಗಿ ಇವತ್ತು ಹಂಗೆ ಆಗಿದ್ದಿದ್ದು ಆ ಕಾರಣ. ಅದಕ್ಕೆ ನಮ್ಮ ಮನೆಯವ್ರು ಬಂದಾದಮೇಲೆ ಎಲ್ಲನೂ ಕೂಡ ದೇವ್ರ ಪತ್ರೆ ಎಲ್ಲ ಬೆಳಗಿದ್ದೆ. ಆಮೇಲೆ ಬಂದು ಎಲ್ಲ ಪೂಜೆ ಮಾಡಿ ಎಲ್ಲ ರೆಡಿ ಆಯಿತು. ದೇವ್ರ ಫೋಟೋ ಬೇರೆ ತಂದಿದ್ನಲ್ವ, ಮಾಡಿಸಿದ್ದೆ. ಸುಮಾರು 1,500 ದುಡ್ಡಾಯಿತು. ಅದಕ್ಕೆ ನಾನು ತುಂಬ ದಿವಸದಿಂದ ಆಸೆ ಇತ್ತು, ತುಂಬ ದೊಡ್ಡ ಫೋಟೋ ಮಾಡಿಸ್ಬೇಕು, ನಾನು ನಂಬಿರುವಂಥ ದೇವರು, ನಾನು ನಂಬಿರುವಂಥ ದೇವರು ಅಂತ ಅಂದರೆ ಹೇಳ್ಬಿಡ್ತೀನಿ ನೋಡಿ. ಮುತ್ತರಾಯ ಸ್ವಾಮಿ, ಅಂತರಘಟ್ಟಮ್ಮ, ಕೆಂಚಪ್ಪ ಸ್ವಾಮಿ ಅಂತ ಅಂದ್ಬಿಟ್ಟು ಆ ಮೂರು ದೇವ್ರನ್ನು ಚಿಕ್ಕ ಫೋಟೋ ಇತ್ತು, ಇವಾಗ ಅದನ್ನು ದೊಡ್ಡದಾಗಿ ಮಾಡಿಸಿದ್ದೀನಿ. ಸಖತ್ ಖುಷಿ ಆಯಿತು.
ಅಷ್ಟರೊಳಗಡೆ ಇವತ್ತು ನಮ್ಮ ಏರಿಯಾದಲ್ಲೇ ಫುಲ್ಲು ಒಂದು ಅರ್ಧ ಮುಕ್ಕಾಲು ಭಾಗದಷ್ಟು ಫುಲ್ಲು ಕರೆಂಟ್ ಇರಲಿಲ್ಲ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಕರೆಂಟ್ ಪ್ರಾಬ್ಲಮ್ ಇತ್ತು. ಹೋಗೋದು ಬರೋದು, ಒಂದೊಂದು ಕಡೆ ಅಂತೂ ಬಂದೇ ಇರಲಿಲ್ಲ. ಅವರೆಲ್ಲ ಬಂದು ನಮ್ಮನೆ ಚಾರ್ಜ್ ಹಾಕೋದು ಅಥವಾ ಅಂಗಡಿಯಲ್ಲಿ ಚಾರ್ಜ್ ಹಾಕೋದು, ಬೇರೆಯವರು ನಮ್ಮ ಸೈಡ್ ಬಂದರೆ ಚಾರ್ಜ್ ಹಾಕೋದು, ಇಲ್ಲ ಅವ್ರ ಸೈಡ್ ಕರೆಂಟ್ ಬಂದರೆ ಅಲ್ಲಿ ಚಾರ್ಜ್ ಹಾಕೋದು, ಈ ರೀತಿ ಆಗ್ತಾಯಿತ್ತು. ಹಾಗಾಗಿ ಬರ್ಡೇಗೆಲ್ಲ ರೆಡಿ ಆಗಿತ್ತು, ಬಟ್ ಕರೆಂಟೆಲ್ಲ ಹೋಯ್ತು. ಎಷ್ಟೊತ್ತಾದರೂ ಎಷ್ಟು ವೆಯ್ಟ್ ಮಾಡಿದ್ವಿ ಗೊತ್ತಾ, ಕರೆಂಟೇ ಬರಲಿಲ್ಲ. ವೆಯ್ಟ್ ಮಾಡೋಕ್ಕೆ ನಿಂತ್ಕೊಂಡ್ವಿ, ಬಟ್ ಎಲ್ಲ ಟೈಮ್ ಆಗೋಗುತ್ತೆ. ಎಷ್ಟೋ ಜನ ಕರೆಂಟ್ ಇಲ್ಲ ಅಂತಲೇ ಬರಲಿಲ್ಲ. ನಾನು ಕರೆದಿರೋದ್ರಲ್ಲಿ ಒಂದು 0.25% ಅಷ್ಟೇ ಬಂದಿದ್ದು. ನಾವು ಬೆಳಗ್ಗೆ ಬರ್ತೀವಿ, ನಾಳೆ ಬರ್ತೀವಿ ಅಂತ ಅಂದ್ಬಿಟ್ಟು ಸುಮ್ಮನೆ ಅಂದರು. ಕರೆಂಟ್ ಇದ್ದಿದ್ದರೆ ಪಕ್ಕ ಎಲ್ಲ ಬರೋರು. ಕರೆಂಟ್ ಇಲ್ಲ ನೋಡಿ, ಇಡೀ ಏರಿಯಾದಲ್ಲಿ ಅಟ್ಲೀಸ್ಟ್ ರೋಡ್ ಸೈಡೂ ಕೂಡ ಕರೆಂಟ್ ಇರಲಿಲ್ಲ. ಸಖತ್ ಬೇಜಾರಾಯಿತು ನನಗೆ. ಟಾರ್ಚು, ಕ್ಯಾಂಡಲ್ಲು ಇದೆಲ್ಲನೂ ಕೂಡ ಹಚ್ಬಿಟ್ಟು ಈ ರೀತಿ ನಾವು ಬರ್ಡೇನ ಆಚರಣೆ ಮಾಡಿದ್ವಿ ಅಷ್ಟೇ. ಸಿಂಪಲ್ಲು ಸಿಂಪಲ್ ಬರ್ಡೇ, ಯಾವುದೇ ಥರ ಗ್ರ್ಯಾಂಡ್ ಇಲ್ಲ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಹಿಂದೆ ಸ್ಕ್ರೀನೆಲ್ಲ ಹಾಕಿ ಮಾಡಿದ್ದೀವಿ ಅಂತ ಅಂದ್ಬಿಟ್ಟು.
ಇವಾಗ ತಿರುಗ್ಸ್ಗಾ.
Happy birthday to you.
birthday. ತಿರುಗ್ತಾನೆ ತಿರುಗ್ತಾನೆ ಈಗ ತಿರ್ಗು.
Happy birthday to you. Happy birthday to you, Chotu. Happy birthday to you.
Happy birthday to you. Chinku, ಹೇಳು ಹ್ಯಾಪಿ ಬರ್ಡೇ ಹೇಳು.
ಟೈಟ್ ಆಯ್ತು.
ಅಚ್ಚು ಹೇಳು.
ನೀನ್ ಹೇಳು ಚಿಂಕು, ನೀನ್ ಹೇಳು ಹ್ಯಾಪಿ ಬರ್ಡೇ ಅನ್ನು.
ನವಿಕಾ ಹೇಳು. ಚೋಟುಗೆ ಹೇಳು.
ಏಯ್, ಕೇಕ್ ಮೇಲೆ ನಾ ಹೊಡಿಯೋದು. ಸೈಡಿಗೆ ತಾನೇ ಮಾಡಬೇಕು.
ಡಬ್ಬನೆ.
Happy birthday.
Chotu ಇಲ್ಲಿ. ಓಯ್,
ಆಫೇ ಮಾಡಿದ್ಯಾ, ಆನೇ ಮಾಡಿದ್ಯಾ?
Happy birthday Chotu.
ಎಲ್ಲ ಆನ್ ಮಾಡಿದ್ಯಾ?
ಏನು ನಾನು ಲೈಟ್ ಹಾಕಿರೋದು ಅಷ್ಟೇ, ಫೋಟೋ ತೆಗಿತಾ ಇಲ್ಲ. ಅವ್ನು ನೋಡಿ ಅಂದ್ಬಿಟ್ಟ ಮೊಬೈಲ್.
ನಿನಗೆ ಫಸ್ಟ್ ಬಿಚ್ಚಿಬಿಡ್ಬೇಕಾಗಿತ್ತು. ಬಿಚ್ಚಿದ್ದೆ ಒಂದು ಗ್ಯಾಸ್ ಇರುತ್ತೆ.
ಫೋಟೋ ಹಂಗೆ ಇರ್ಲಿ, ಫೋಟೋ ತೆಗಿ. ಹಂಗೆ ಇಟ್ಕೊಳಕ್ಕ, ಹಂಗೆ ಇಟ್ಕೋ, ಫೋಟೋ ತೆಗಿ. ಈ ಕಡೆ ನೋಡ್ರಿ.
ಆಂಟಿ, ಪೇಪರ್ ಇರುತ್ತೆ.
ಇಷ್ಟೇ ಫ್ರೆಂಡ್ಸ್, ಆದಷ್ಟು ನಾನು ವೀಡಿಯೋಸು ನನ್ನ ಫ್ರೆಂಡ್ ಮಗನ ಕೈಲಿ ಕೊಟ್ಟು ಶೂಟ್ ಮಾಡೋದಕ್ಕೆ ಆದಷ್ಟು ಅವರು ಆದಷ್ಟು ಮಟ್ಟಿಗೆ ಅವ್ರಿಗೆ ಯಾವ ರೀತಿ ಬರುತ್ತೆ ಆ ರೀತಿ ವೀಡಿಯೋನ ಶೂಟ್ ಮಾಡಿದ್ದಾರೆ. ತಕ್ಕ ಮಟ್ಟಿಗಿದೆ ಅಂತ ನನ್ನ ಪ್ರಕಾರ ಭಾವಿಸ್ತೀನಿ. ಯಾಕಂತಂದರೆ ಮೊದಲನೇ ವರ್ಷದ ವ್ಲಾಗ್ನೇ ಸರಿಯಾಗಿ ಮಾಡಿಲ್ಲ. ಬರ್ಡೇ ವ್ಲಾಗು ಅಂದರೆ ಸರಿ ಹೋಗಲ್ಲ. ನನ್ನ ದೊಡ್ಡ ಮಗನ ಬರ್ಡೇ ವ್ಲಾಗ್ನ ಅಂದರೆ ಅವಾಗ ಇನ್ನೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರಲಿಲ್ಲ. ಅಂದರೆ ಆವಾಗ ಫಸ್ಟ್ ಇಯರ್ ಬರ್ಡೇ ತುಂಬ ಚೆನ್ನಾಗಾಯಿತು, ಗ್ರ್ಯಾಂಡಾಗಿ ಮಾಡಿದರು, ನಮ್ಮ ಅಮ್ಮವ್ರ ಮನೇಲಿ ಮಾಡಿದ್ದಿದ್ದು. ಹಾಗಾಗಿ ಅದು ಇನ್ನೂ ಆಲ್ಬಮ್ ಅಲ್ಲೇ ಇದೆ, ಇಸ್ಕೊಂಬರಬೇಕು.
ಇದಾದ್ರೂ ಅಟ್ಲೀಸ್ಟು ನೆಕ್ಸ್ಟು ನನ್ನ ಮಕ್ಕಳು ದೊಡ್ಡವಾದ್ಮೇಲೆ ಯೂಟ್ಯೂಬ್ ಸರ್ಚ್ ಮಾಡಾದ್ರೂ ಈ ರೀತಿ ಬರ್ಡೇ ಆಗಿತ್ತು ಅನ್ನೋದು ಮಕ್ಕಳಿಗೆ ನೋಡ್ಬೋದಲ್ಲ ಅನ್ನೋ ಕಾರಣಕ್ಕೆ ವ್ಲಾಗನ್ನು ಮಾಡಿಕೊಂಡಿದ್ದು. ಇಲ್ಲ ಅಂದಿದ್ರೆ ನಿಜವಾಗ್ಲೂ ಅಷ್ಟು ಸಾಕಾಗ್ಬಿಡ್ತು ಅವತ್ತು ಬರ್ಡೇ ದಿನ. ಕರೆಂಟ್ ಬೇರೆ ಇಲ್ಲ, ಮಕ್ಕಳು ಬೇರೆ ರೋಸ್ತಾ ಇದ್ದಾವೆ, ಯಾವುದಪ್ಪ ಬೇಕು ಇದು, ಯಾಕಪ್ಪ ಬೇಕು ನನಗೆ ಅನ್ನಂಗೆ ಆಗ್ಬಿಡ್ತು. ಹಂಗೂ ನಮ್ಮ ಮನೆಯವ್ರ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ನಾವು ಮೊದಲನೇ ವರ್ಷಕ್ಕೆ ಛೋಟಾ ಭೀಮ್ ಕೇಕ್ನೇ ಮಾಡಿಸಿದ್ವಿ. ನಾನು ಗಿಟಾರ್ ಕೇಕ್ ಮಾಡಿಸೋಣ ಅಂತ ನಾನು ಅಂದ್ಕೊಂಡಿದ್ದೆ. ಬೇಡ, ಇವನ ಹೆಸರು ಹೆಂಗಿದ್ರು ಚೋಟು, ಛೋಟಾ ಭೀಮ್ ಮಾಡಿಸ್ಬಿಡೋಣ ಅಂತ ಅಂದ್ಬಿಟ್ಟು ಛೋಟಾ ಭೀಮ್ನೇ ಆರ್ಡ್ರ್ ಕೊಟ್ಟಿದ್ದು. ಪೈನಾಪಲ್ ಫ್ಲೇವರು. ಐಸ್ ಕೇಕ್ ಎಲ್ಲ ಮಾಡಿಸಿಲ್ಲ, ನಾರ್ಮಲ್ ಕೇಕೇ ಮಾಡಿಸಿದ್ದು. ಅಂದರೆ ಎತ್ಕೊಬರ್ಬೇಕಾದ್ರೆ ನಮ್ಮ ಮನೆಯವರು ಹಿಂದೆ ಎತ್ಕೊಂಡಿದ್ರು, ಗಾಡಿಯಲ್ಲಿ ಅವ್ರ ಫ್ರೆಂಡ್ ಓಡಿಸ್ತಾಯಿದ್ರು. ಇಲ್ಲೇ ನಮ್ಮ ಏರಿಯಾದಲ್ಲೇ ಎಷ್ಟೊಂದು ಬೇಕ್ರಿ ಇದ್ದಾವೆ, ಅದರಲ್ಲೇ ಮಾಡಿಸಿದ್ದು. ಚೆನ್ನಾಗಿತ್ತು. ಒಂದು 3 kg 3.5 kg ಕೇಕನ್ನು ಮಾಡಿಸಿದ್ವಿ. ಎಷ್ಟು ಎಲ್ಲ ಬಂದಿದ್ದಿದ್ರೆ ನಿಜವಾಗ್ಲೂ ಕೇಕೇ ಸಾಲ್ತಾ ಇರಲಿಲ್ಲ. ಸದ್ಯಕ್ಕೆ ನೋಡಿ ಇಷ್ಟು ಕೇಕು ಮಿಕ್ಕಿದೆ. ಮಾರ್ನಿಂಗು ಯಾರ್ಯಾರು ಬಂದಿಲ್ಲ ಅವರಿಗೆಲ್ಲ ತೊಗೊಂಡೋಗಿ ಕೊಟ್ಬಿಡ್ತೀನಿ. ಸ್ಕೂಲ್ಗೆ ಒಂದು 200 ಚಾಕ್ಲೇಟ್ನ ನಾನು ಬಾಕ್ಸ್ನ ತಗೊಂಡೋಗಿ ಕೊಟ್ಬಿಟ್ಟಿದ್ದೀನಿ. ಯಾಕಂತಂದರೆ ಅವ್ರ ಟೀಚರ್ಸು ಅವ್ರಿಗೆ ಕೊಡಲಿ ಅಂತ ಅಂದ್ಬಿಟ್ಟು ಮಕ್ಕಳಿಗೆಲ್ಲನೂ UKG, LKG, pre KG ಇಷ್ಟು ಜನದಿಂದ ಒಂದು 200 ಚಾಕ್ಲೇಟ್ನ ಕೊಟ್ಟಿದ್ದೆ. ಎಲ್ಲ ಬರ್ಡೇ ಎಲ್ಲ ಮುಗ್ದಾದ್ಮೇಲೆ ನೋಡಿ ಕರೆಂಟ್ ಎಷ್ಟು ಇದಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಅದಾದಮೇಲೆ ಇದು ನೆಕ್ಸ್ಟ್ ಡೇ ನೋಡ್ತಾ ಇರ್ಬೋದು. ನಮ್ಮ ಮನೇಲಿ ಅಂದರೆ ಟೆರೆಸ್ ಮೇಲೆ ಗಿಡ ಹಾಕಿದ್ದೆ ನೋಡಿ, ಎಷ್ಟು ಚೆನ್ನಾಗಿ ಇದು ಫಸ್ಟು ಹೂವು, ಮೊದಲನೇ ಹೂವು ಮೊಗ್ಗೆಲ್ಲ ಆಗ್ತಾ ಇದೆ ನಿಧಾನವಾಗಿ. ನಾಳೆ ನಾಡಿದ್ದು 3 ದಿನವೂ ಒಂದು ಒಮ್ಮಕ 3 ಹೂವು ಬಿಡುತ್ತೆ, ಡೈಲಿ ಒಂದೊಂದು ಒಂದೊಂದು ಅನ್ನಂಗೆ. ದೇವ್ರ ಫೋಟೋ ಮಾಡಿಸಿರೋದಕ್ಕೂ ಅದಕ್ಕೂ ಈಗ ಕಂಟಿನ್ಯೂಸ್ 3 ದಿನಕ್ಕೂ ಹೂವು ಬಿಡ್ತಾಯಿದೆ. ನನಗಂತೂ ಸಖತ್ ಖುಷಿ ಆಯಿತು ಮೊದಲನೇ ಹೂವು ನೋಡಿದ ತಕ್ಷಣ. ಅದರಲ್ಲೂ ನಾವು ನೆಟ್ಟಿ ಬೆಳೆಸಿರ್ತೀವಿ ನೋಡಿ, ಅದು ಪ್ರತಿಫಲ ನಮಗೆ ಹೂ ಬಿಡುತ್ತಲ್ಲ, ನಮ್ಗೆ ಅದಕ್ಕಿಂತ ಖುಷಿ ಇನ್ನೊಂದಿಲ್ಲ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಹೂವು ನನಗೆ ಸಖತ್ ಇಷ್ಟ ಆಯಿತು. ಯೆಲ್ಲೋ ಮತ್ತು ವಿತ್ತು ರೆಡ್ಡು ಪರ್ಪಲ್ ಥರ ಬಂದಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು ನನಗೆ ಈ ಕಲರು ನಂಗೆ ಸಖತ್ ಇಷ್ಟ ಆಯಿತು. ದೇವ್ರ ಮೇಲೆ ಇಡ್ತೀನಿ ನಾನು ಇವತ್ತು ಪೂಜೆ ಮಾಡಿಬಿಟ್ಟು. ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ ಅಂತ ಅಂದ್ಬಿಟ್ರೆ ನೋಡ್ತಾ ಇರ್ಬೋದು. ಸಂಜೆ ಪೂಜೆ ಮಾಡಿದ್ದೀನಿ, ಹೂವಿಟ್ಬಿಟ್ಟು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ದೇವ್ರ ಫೋಟೋಗೆ ಅಂತ. ನಾವು ಹಾರ ಎಲ್ಲ ತಂದು ಮೊದಲನೇ ಫೋಟೋಗೆ ಈ ರೀತಿ ಹಾರ ಎಲ್ಲ ಫೋಟೋಗೆ ಇಟ್ಬಿಟ್ಟು ಪೂಜೆ ಮಾಡಿದ್ದಿದ್ದು ನಿನ್ನೆನೆ. ಇವತ್ತು ದಾಸವಾಳ ಹೂವು ಬಿಟ್ಟಿತ್ತಲ್ಲ ಮೊದಲನೇ ಹೂವು ಅಂತ ಅಂದ್ಬಿಟ್ಟು ಇಟ್ಟು ಸಂಜೆ ಪೂಜೆ ಮಾಡಿದ್ದೀನಿ. ದೀಪ ಹಚ್ಬೇಕಲ್ಲ ಮನೇಲಿ, ಆ ರೀತಿ ಮಾಡಿದ್ದೀನಿ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ.
ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my channel. ಇವಾಗ ತೋರಿಸಿದ್ನಲ್ಲ ಮೇಲೆ ದಾಸವಾಳ ಹೂವು ಬಿಟ್ಟಿತ್ತು ಅಂತ ಅಂದ್ಬಿಟ್ಟು, ಅದು ನಿಜವಾಗ್ಲೂ ಅದು ಬಿಡುತ್ತೋ ಇಲ್ವೋ ಅನ್ನೋ ಡೌಟ್ ಇತ್ತು. ಅವನು ಹೇಳ್ಕೊಡ್ಬೇಕಾದ್ರೆ ರೆಡ್ ಕಲರು ಅಂತ ಅಂದ್ಬಿಟ್ಟು ಹೇಳಿದ್ದ, ಅಂದರೆ ಪರ್ಚೇಸ್ ಮಾಡ್ತೀವಲ್ವ ಗಿಡಗಳನ್ನೆಲ್ಲ ಅಲ್ಲಿ. ಆದರೆ ಇದು ಬಂದು ಸ್ವಲ್ಪ ರೆಡ್ಡು ಹಾಂ, ರೆಡ್ಡು ಆಮೇಲೆ ಯೆಲ್ಲೋ ಕಲರು ಇದಾಗಿದೆ. ಚೆನ್ನಾಗಿದೆ ಮಾತ್ರ, ನನಗಂತೂ ಸಖತ್ ಇಷ್ಟ ಆಯಿತು. ಅದರಲ್ಲೂ ಬೆಳಗ್ಗೆ ಹೋಗ್ತೀನಿ, ಎಷ್ಟು ಚೆನ್ನಾಗಿ ಬಿಟ್ಟಿತ್ತು ಅಂತಂದರೆ ನನಗೆ ಶಾಕ್ ಆಯಿತು. ಇನ್ನೂ ಎರಡು ಮೊಗ್ಗು, ನಾಳೆ ಒಂದು ಅಥವಾ ಎರಡು ಮತ್ತೆ ಹೂವು ಬಿಡ್ಬೋದು. ಸಖತ್ ಖುಷಿ ಆಯಿತು ನನಗೆ. ಫೋಟೋ ತಂದಿರೋದಕ್ಕೂ ಹೂವು, ಮೊದಲನೇ ಹೂವು ಆ ಫೋಟೋಗೇ ಮುಡ್ಸೋ ಹಾಗಾಯಿತು. ಫೋಟೋ ಮಾಡ್ಸಿರೋದ್ರ ಬಗ್ಗೆ ಇನ್ನೂ ಸ್ವಲ್ಪ ಹೇಳ್ತೀನಿ ನೋಡಿ. ನಾನು ಏನಾದರೂ ಅರ್ಸ್ಕೊಂಡಿದ್ದೀನಿ, ಏನಾದರೂ ನಾನು ಸಾಧನೆ ಮಾಡಿದ್ದೀನಿ ಅಂದರೆ ಆ ಮೂರು ದೇವರಿಂದನೇ ಕಾರಣ. ಆ ಮೂರು ದೇವ್ರನ್ನ ನಾನು ಯಾವತ್ತೂ ಮರೆಯೋದಿಲ್ಲ, ಯಾವಾಗಲೂ ನೆನೆಸ್ಕೊಳ್ತೀನಿ. ಇವಾಗ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಆಗಸ್ಟು 6ನೇ ತಾರೀಕಿಗೆ 2 ವರ್ಷ ಆಯಿತು. ಮೊದಲನೇ ವರ್ಷ ನಾನು ಸ್ವಲ್ಪ ಗ್ರ್ಯಾಂಡಾಗಿ ಎಲ್ಲ ಪೂಜೆ ಮಾಡಿಸಿದ್ದೆ, ನಿಮಗೆ ಬ್ಲಾಗಲ್ಲಿ ಹಾಕಿದ್ದೀನಿ. ಆವಾಗ ಚೋಟುಗೆ ಪ್ರೆಗ್ನೆಂಟ್ ಇದ್ದೆ, ಇನ್ನೇನು ಡಿಲ್ವರಿಗೆ ಹೋಗಬೇಕಾಗಿತ್ತು, ಇನ್ನೊಂದು ತಿಂಗಳಿತ್ತು ಅವನಿಗೆ ಡಿಲ್ವರಿ. ಆವಾಗ ಪೂಜೆ ಮಾಡಿಸಿದ್ದೆ ಆಗಸ್ಟ್ 6ನೇ ತಾರೀಕು. ನೆಕ್ಸ್ಟು ಈಗ ಆಗಸ್ಟ್ 6 ಹೋಯ್ತಲ್ವ, ಅಲ್ಲಿಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಕಂಪ್ಲೀಟಾಗಿ 2 ವರ್ಷ ಆಯಿತು. ಹಾಗಾಗಿ ಮತ್ತೆ ಪೂಜೆ ಮಾಡ್ಸೋಕ್ಕಾಗಿಲ್ಲ. ಇವಾಗ ಗೌರಿ ಹಬ್ಬಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ ಮುಡಿ ತೆಗ್ಸೋದಕ್ಕೆ. ಆದರೆ ಹೋಗ್ತೀವಿ, ಇಲ್ಲ ಅಂತಂದರೆ ದಸರಾ ಹಾಲಿಡೇಸ್ ಬರುತ್ತಲ್ಲ, ಒಂದು 15 ಡೇಸ್ ಕೊಡ್ತಾರೆ ರಜಾನ. ಆವಾಗ ಹಬ್ಬ ಇದೆ ಊರಲ್ಲಿ, ಆವಾಗಲೂ ಹೋಗ್ಬಿಟ್ಟು ಒಂದು 15 ದಿನ ಇದ್ದು ನಮ್ಮಮ್ಮರ ಮನೆ ನಮ್ಮ ಅತ್ತೆ ಮನೆ ಇದ್ದು ಏನೇನು ಕಾರ್ಯ ಇದೆ ಅಂದರೆ ಮುಡಿ ತೆಗ್ಸೋದಾಗಿರ್ಬೋದು, ದಸರಾ ಆಗಿರ್ಬೋದು, ಎಲ್ಲನೂ ಮುಗಿಸ್ಕೊಂಡು ಒಂದೇ ಸಲ ಬೆಂಗಳೂರಿಗೆ ವಾಪಸ್ ಬರೋಣ ಅಂತ ನಾವು ಅಂದ್ಕೊಂಡಿದ್ದೀವಿ. ನೋಡೋಣ ಹೆಂಗೆಂಗಾಗುತ್ತೆ. ಊರಿಗೆ ಹೋಗೋದಾದರೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಸದ್ಯಕ್ಕೆ ಊರಿಗೆ ಹೋಗೋ ಅಂಥ ಪರಿಸ್ಥಿತಿ ನಮ್ಮದೇನಿಲ್ಲ, ಸದ್ಯಕ್ಕೆ ಕನ್ಫರ್ಮ್ ಇಲ್ಲ. ಒಂದು 50% ಇದೆ, ಒಂದು 50% ಇಲ್ಲ. ಸರಿ ಆಯಿತು ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀವಿ. ನನಗೆ ಅದೇ ಫೋಟೋ ಬಗ್ಗೆ ನಂಗೆ ಸಖತ್ ಖುಷಿ ಆಯಿತು. ಮಿನಿಮಮ್ 1,500 ಆಯಿತು. ನಾನು ತುಂಬ ದಿವಸದಿಂದ ಮಾಡಿಸ್ಬೇಕು ಮಾಡಿಸ್ಬೇಕು ಅಂತಲೇ ಇದ್ದೆ. ಫೈನಲಾಗಿ ಮಾಡಿಸಿದ್ದೀನಿ. ದೇವ್ರ ಮನೆ ತುಂಬ್ಕೊ ಐತೆ ಮಾತ್ರ, ತುಂಬ ಫುಲ್ಲು. ಒಂದು ದೇವ್ರ ಮನೆ ಕಟ್ಟೆ ಏನು ಕೊಟ್ಟಿದ್ದಾರೆ ಅದ್ರದ್ದು ಮುಕ್ಕಾಲು ಭಾಗದಷ್ಟು ಫೋಟೋನೇ ಇಡ್ಸಿದ್ದೆ. ನನಗಂತೂ ಸಖತ್ ಖುಷಿ ಆಯಿತು. ನೀವು ನೋಡ್ತಾ ಇರ್ಬೋದು, ಹಾರನೂ ನಿನ್ನೆ ಬರ್ಡೇ ಅಲ್ವಾ, ನನ್ನ ಮಗನ ಬರ್ಡೇ, ಎಲ್ಲನೂ ಹಾರ ಎಲ್ಲ ಥರ ಕೇಳಿದೆ ನಮ್ಮ ಮನೆಯವ್ರಿಗೇನೆ, ಹಾರನೇ ತಂದು ಫುಲ್ ಎಲ್ಲನೂ ಹಾಕಿದ್ದಾಯಿತು. ಸಖತ್ತು ಖುಷಿ ಆಯಿತು ಮಾತ್ರ ನನಗೆ. ಎಷ್ಟು ಖುಷಿ ಆಯಿತು ಅಂದರೆ, ಆ ದೇವ್ರ ಮನೇಲಿ ನಿಂತ್ಕೊಂಡು ನೋಡ್ತಾ ಇದ್ದರೆ ನೋಡೋಣ ನೋಡೋಣ ಅಂತ ಅನ್ನಿಸ್ತಾ ಇರುತ್ತೆ ನನಗೇನೆ, ಅಷ್ಟು ಚೆನ್ನಾಗಿದೆ ಫೋಟೋ ದೇವ್ರುಗಳು. ನೋಡಿ ಎಷ್ಟು ಖುಷಿ ಆಯಿತು ಅಂದರೆ, ಅದರಲ್ಲೂ ಆ ಕೋಇನ್ಸಿಡೆನ್ಸೋ ಏನೋ ಗೊತ್ತಿಲ್ಲ ನನಗೆ, ಇಷ್ಟು ದಿನ ಬರೀ ಮೊಗ್ಗಾಗೆ ಇದ್ದಿದ್ದು ಹೂ ಬಿಟ್ಟೇ ಇರಲಿಲ್ಲ. ಸಡನ್ನಾಗಿ ಬೆಳಗ್ಗೆ ನೋಡ್ತೀನಿ, ಟೆರೆಸ್ ಮೇಲೆ ಹೋಗ್ತೀನಿ, ಬಟ್ಟೆ ಎಲ್ಲನೂ ಏನಾಗಿದೆ, ಒಣಗಾಕಿರೋ ಹೂವು ಎಲ್ಲ ಕೆಳಗಡೆ ಬಿದ್ದೋಗಿದ್ದಾವ ಏನು ಅಂತ ನೋಡೋಕ್ಕೆ ಅಂತ ಹೋಗ್ತೀನಿ, ಹೂ ಬಿಟ್ಬಿಟ್ಟಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಇನ್ನೂ ಬೆಳಗ್ಗೆ ಮುಡ್ಸಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ನಿನ್ನೆ ಎಲ್ಲನೂ ನಿದ್ದೆಗೆಟ್ಬಿಟ್ಟು ನನಗೂ 2:45 3 ಗಂಟೆಗೆ ಮಲ್ಕೊಂಬಿಟ್ರು ಮಕ್ಕಳು. ಹಾಗಾಗಿ ನನಗೂ ಕೂಡ ಆಗಲಿಲ್ಲ ಬೆಳಗ್ಗೆ ಎಲ್ಲ ಮಾಡೋದಕ್ಕೆ. ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಇವಾಗ ನಾನು ಎಲ್ಲ ಸ್ನಾನ ಮಾಡಿಕೊಂಡು ದೇವ್ರ ಮನೆ ಮತ್ತೊಂದು ಸಲ ಬಟ್ಟೆಲಿ ಒರೆಸ್ಕೊಂಬಿಟ್ಟು ದೀಪ ಹಚ್ಚಿ ಪೂಜೆ ಮಾಡಿದ್ದೀನಿ. ಇಷ್ಟಕ್ಕೆ ನನಗೆ ಸಖತ್ ಖುಷಿ ಆಯಿತು. ನಿನ್ನೆ ಬರ್ಡೇಗೆ ನಾನು ಏನೂ ಮಾಡಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಸ್ಪೆಷಲ್ಲು ಅಂತ ನಾನು ಏನೂ ಮಾಡಿಲ್ಲ, ಮಾಡೋಕ್ಕಾಗಲಿಲ್ಲ. ನಾನು ಅಂದ್ಕೊಂಬಿಟ್ಟೆ ದೇವ್ರ ಹತ್ರ, ಒಬ್ಬಳೇ ಯಾವ ಎಲ್ಪಿಗೂ ಯಾರೂ ಬರೋದಿಲ್ಲ, ನಾನು ಒಬ್ಬಳೇ ಮಾಡ್ತಾ ಇರಬೇಕು. ಇನ್ನು ಫಂಕ್ಷನ್ನು ಅಂತ ನಿಜವಾಗ್ಲೂ ಹೋಗೋದಿಲ್ಲ, ಯಾವ ಫಂಕ್ಷನ್ನು ಮಾಡೋದಿಲ್ಲ, ಏನು ಮಾಡೋದಿಲ್ಲ. ನಿನ್ನೆ ಅಷ್ಟು ಹತ್ತು ಬಿಟ್ಟಿದ್ದೀನಿ, ಹಂಗೂ ಸರಿಯಾಗಿ ಹೊಡೆದ್ಬಿಟ್ಟಿದ್ದೀನಿ ನಮ್ಮ ಚಿಕ್ಕ ಮಗಂಗೆ, ಸಖತ್ತಾಗಿ ರೋಸ್ ಹಾಕ್ಬಿಟ್ಟೆ ನಿನ್ನೆ. ಅದಾದಮೇಲೆ ನನಗೆ ಬೇಜಾರಾಯಿತು, ವರ್ಷಕ್ಕೆ ಮೊದಲನೇ ವರ್ಷದ ಬರ್ತಡೇಗೆ ಹೊಡೆದ್ಬಿಟ್ನಲ್ಲ ಅಂತ ಅಂದ್ಬಿಟ್ಟು. ಆದರೂ ಪರವಾಗಿಲ್ಲ, ಸಖತ್ ರೋಸ್ ಹಾಕ್ಬಿಟ್ರು. ನನಗಂತೂ ಒಂದು ಸತಿ ಸಿಟ್ಟು ಬಂದುಬಿಟ್ರೆ BP ಜಾಸ್ತಿ ಆಗಿಬಿಡುತ್ತೆ. ಆ ಥರ ಏನು ಮಾಡೋಕ್ಕಾಗಲ್ಲ, ಈ ಥರ ಇದ್ದೇ ಇರುತ್ತೆ ಪರಿಸ್ಥಿತಿಗಳು. ಒಬ್ಬರೇ ಮೇಂಟೈನ್ ಮಾಡಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಇವು ಎಲ್ಲನೂ ಬಿಚ್ಚಿಲ್ಲ ನೋಡಿ, ಡೆಕೋರೇಷನ್ನು ಏನು ಬಿಚ್ಚಿಲ್ಲ, ಕೇಕ್ ಹಂಗೆ ಇದೆ, ಇನ್ನೊಂದು ಸ್ವಲ್ಪ ಇದೆ. ಇನ್ನೊಂದು 4 ಜನ ಬರ್ತೀನಿ ಅಂತ ಹೇಳಿದರು. ನಿನ್ನೆ ಹೆಂಗಾಯ್ತು ಅಂದರೆ ಬರ್ಡೇ ದಿನ ಹೇಳಿದ್ನಲ್ಲ, ಕರೆಂಟೆಲ್ಲ ಹೋಗೋದು ಬರೋದು ಹೋಗೋದು ಬರೋದು, ತುಂಬ ಬೆಸ್ಕಾಮವ್ರು ಬಂದು ಎಲ್ಲ ರೆಡಿ ಮಾಡ್ತಾನೇ ಇದ್ದರು. ಬರ್ಡೇ ಆಗಿ ಅದಾದಮೇಲೆ ಮತ್ತೆ ಒಂದು 3-4 ಸತಿ ಹಂಗೆ ಹೋಗೋದು ಬರೋದು ಹೋಗೋದು ಬರೋದು ಹಿಂಗೆ ಮಾಡಿಬಿಡ್ತು. ಎಷ್ಟು ಒಂದು 2 ಅವರ್ ಆದರೂ ಕರೆಂಟ್ ಬರಲೇ ಇಲ್ಲ. ಮೇಣದ ಬತ್ತಿ ಕ್ಯಾಂಡಲ್ ಬರುತ್ತಲ್ಲ ಅದೆಲ್ಲ ಹಚ್ಚಿ ಟಾರ್ಚ್ಗಳೆಲ್ಲ ಹಾಕಿ ಆಮೇಲೆ ನಾವು ಬರ್ತಡೇ ಅಂತಲೇ ಮಾಡಿದ್ದು. ನಿಜವಾಗ್ಲೂ ನಿನ್ನೆ ಇವತ್ತೇ ಹಿಂಗೆ ಆಗಬೇಕಾ ಅಂತ ಸಖತ್ ಬೇಜಾರಾಗೋಯ್ತು. ಏನು ಮಾಡ್ಬೇಕಂತಲೇ ಗೊತ್ತಾಗಲಿಲ್ಲ. ನಿನ್ನೆ ಖುಷಿ ಖುಷಿಯಿಂದ ಎಲ್ಲ ದೇವ್ರ ಪೂಜೆ ಎಲ್ಲ ಮಾಡಿ ಎಲ್ಲರನ್ನೂ ಕರೆದಿದ್ದೆ. ಬಟ್ ಹೆಂಗಾಯ್ತು ಅಂದರೆ ಇಡೀ ಏರಿಯಾನೇ, ನಮ್ಮ ಏರಿಯಾದಲ್ಲೇ ಕರೆಂಟಿಲ್ಲ ಎಲ್ಲ ಕಡೆಯೂ. ಒಂದು ಕಡೆ ಅಂತೂ ಪೂರ್ತಿ ಬೆಳಗ್ಗೆಯಿಂದನೂ ಇರಲಿಲ್ಲ, ನಮ್ಮ ಕಡೆಯಿಂದ ಇತ್ತು. ಆಮೇಲೆ ಮಧ್ಯಾಹ್ನದಿಂದ ಹೋಗೋದು ಬರೋದು ಹೋಗೋದು ಬರೋದು ಈ ರೀತಿ ಆಗ್ತಾಯಿತ್ತು. ಸಖತ್ ಬೇಜಾರಾಗೋಯ್ತು. ಅದರಲ್ಲೂ ಕೇಕ್ ಕಟ್ ಮಾಡೋ ಟೈಮಲ್ಲೇ 2 ಅವರ್ ಎಷ್ಟೊತ್ತಾದರೂ ನಾವು ವೆಯ್ಟ್ ಮಾಡಿದ್ವಿ, ಬರುತ್ತೆ ಬರುತ್ತೆ ಅಂತ. ಕೊನೆಗೂ ಬರಲೇ ಇಲ್ಲ 2 ಅವರು. ಆಮೇಲೆ ಎಲ್ಲ ಮುಗ್ದೆಲ್ಲ ಹೋಗಾದ್ಮೇಲೆ ಆವಾಗ ಕರೆಂಟ್ ಬಂತು. ಆವಾಗ ಎಷ್ಟು ಬೈಕೊಂಡ್ನೋ ನಿಜವಾಗ್ಲೂ. ಹಿಂಗೆ ಹಿಂಗಿರ್ತವೆ ಪರಿಸ್ಥಿತಿಗಳು. ಏನೂ ಮಾಡೋಕ್ಕಾಗಲಿಲ್ಲ. ನಿನ್ನೆ ನಮ್ಮನೆಯವರೇ ಹೊರಗಡೆಯಿಂದ ತೊಗೊಂಬಂದಿದ್ರು. ನನಗೆ ಈ ಕಡೆ ತುಗುಡ್ಸಿ ತುಗುಡ್ಸಿ ಬೀಳಂಗೆ ಆಗ್ತಾಯಿದೆ, ಈ ಕಡೆ ಮಕ್ಕಳು ಮಲ್ಕೊತಾ ಇಲ್ಲ, ಬೇಜಾರು ನನಗೆ. ನಿನ್ನೆ ಯಾರ್ಯಾರನ್ನೋ ಕರಿಬೇಕು ಅಂದ್ಕೊಂಡಿದ್ದೆ, ಯಾರನ್ನೂ ಕರಿಯೋಕ್ಕಾಗಲಿಲ್ಲ. ಕೆಲವೊಬ್ಬೊಬ್ರಿಗೆ ಹೇಳಿದ್ದೆ, ಮತ್ತೆ ಫೋನ್ ಮಾಡಿ ಹೇಳೋದಕ್ಕೆ ನಂಗೆ ಆಗಲೇ ಇಲ್ಲ, ಸಖತ್ ಬೇಜಾರು ಮಾಡ್ಕೊಂಡಿರ್ತಾರೆ.
ನೆನೆ ನಿ ನಿ
ಕೆಲವೊಬ್ಬೊಬ್ಬರು ಯೂಟ್ಯೂಬರ್ಸು ಫೋನ್ ಮಾಡೋಣ ಅಂದ್ಕೊಂಡಿದ್ದೆ. ಮುಂಚೆನೇ ಹೇಳಿದ್ದೆ ಬರ್ಡೇ ಮಾಡ್ತೀನಿ, ಫೋನ್ ಮಾಡ್ತೀನಿ ಅಂತ. ಬಟ್ ಅವ್ರು ನಾನು ಯಾರಿಗೂ ಫೋನೇ ಮಾಡೋಕ್ಕೆ ಹೋಗಲಿಲ್ಲ. ಯಾಕಂತಂದರೆ ಹಿಂಗಾಗುತ್ತೆ ಅಂತ ನಂಗೆ ಮುಂಚೆ ಗೊತ್ತಾಗೋಯ್ತು. ನನಗೆ ನಾಳೆ ಬರ್ಡೇ ಅನ್ನಂಗೆ ಇವತ್ತು ನನಗೆ ಗೊತ್ತಾಗೋಯ್ತು. ಸರಿ ಆಯಿತು, ಇನ್ನೇನು ಮಾಡೋದು. ಮಾರ್ಚಿಗೆ ಸ್ವಲ್ಪ ದೊಡ್ಡದಾಗಿ ಫಂಕ್ಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಮಾರ್ಚ್ ಟೈಮಲ್ಲಿ. ಆವಾಗ ಎಲ್ಲರನ್ನೂ ನನಗೆ ಗೊತ್ತಿರೋಂತಹ ಯೂಟ್ಯೂಬರ್ಸು, ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರನ್ನೂ ಕೂಡ ಕರಿತೀನಿ. ಆವಾಗ ದೊಡ್ಡದಾಗಿ ಫಂಕ್ಷನ್ ಮಾಡೋದು. ಅಲ್ಲಿವರೆಗೂ ಯಾವ ಫಂಕ್ಷನ್ ಮಾಡಲ್ಲ, ಏನೂ ಮಾಡಲ್ಲ, ಅಷ್ಟೇ. ಸದ್ಯಕ್ಕೆ ಇವಾಗ ಏನಾದರೂ ಮಾಡಬೇಕು. ಏನು ಮಾಡ್ತೀನಿ, ಹೀರೆಕಾಯಿ ತಂದಿದ್ದೀನಿ, ಆದರೆ ನಾಳೆ ಮಾಡ್ತೀನಿ, ಇಲ್ಲಾಂದರೆ ಇವಾಗಲೇ ಮಾಡ್ತೀನಿ. ಇವತ್ತು ಬುಧವಾರ ಅಲ್ವಾ, ಸ್ವಲ್ಪ ಚಿಕನ್ ಇದೆ, ಫ್ರಿಜ್ಜಲ್ಲಿ ಎತ್ತಿಕ್ಕಿದ್ದೆ. ಆ ಚಿಕನ್ನಿಗೆ ಸ್ವಲ್ಪ ಮಸಾಲೆ ರುಬ್ಬಿಟ್ಟು ಹಾಕ್ಬಿಡ್ತೀನಿ. ಅಲ್ಲಿಗೆ ಮುದ್ದೆ ಸ್ವಲ್ಪ ರೈಸು ಮಾಡ್ಕೊಂಡು ತಿಂದ್ಕೊಂಡು ಇವತ್ತಾದ್ರೂ ಸ್ವಲ್ಪ ಆರಾಮಾಗಿ ಕುತ್ಕೊಂಡು ರೆಸ್ಟ್ ತೊಗೋಬೇಕು. 2-3 ದಿವಸದಿಂದ ರೆಸ್ಟೇ ಇಲ್ಲ. ಇವತ್ತೆಲ್ಲ ಮಲ್ಕೊಳ್ಳೋಣ ಅಂತ ಹೋದರೆ, ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತಂದರೆ ಈ ಮಕ್ಕಳಿರೋ ಮನೇಲಿ ಫ್ಯಾನೂ ಇಲ್ಲ ಅಂತ ಅಂದರೆ ಅವಾಗ ಮಲ್ಗೋದು ಇಲ್ಲ. ಅಟ್ಲೀಸ್ಟ್ ನಾನೊಂದು ಕಾಲು ಗಂಟೆ ಮಲ್ಕೊಳ್ಳೋಣ ಅಂದರೆ ನನಗೂ ಕೂಡ ಮಲ್ಗೋದಕ್ಕೆ ಬಿಡೋದಿಲ್ಲ. ಈ ಥರ ಆಗುತ್ತೆ. ನಿನ್ನೆ ಕೇಕು ಹೆಂಗಿತ್ತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ, ಚೆನ್ನಾಗಿತ್ತಾ ಏನು ಅಂತ ಅಂದ್ಬಿಟ್ಟು. ಚೋಟಾ ಭೀಮ್ ಕೇಕೇನೆ ಮಾಡಿಸಿದ್ವಿ, ಹೇಗಿತ್ತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ಆಮೇಲೆ ಈ ಫುಲ್ ಎಲ್ಲ ಡೆಕೋರೇಷನ್ನು ಎಲ್ಲನೂ ನಾನಂತೂ ಮಾಡಿಲ್ಲ, ನಮ್ಮ ಮನೆಯವರು ಆಮೇಲೆ ನಮ್ಮ ಫ್ರೆಂಡು ಮಗು ಎತ್ಕೊಂಡಿರ್ತಾರೆ ಯಾವಾಗಲೂ ಅಂತ ಹೇಳಿದ್ನಲ್ಲ, ಅವ್ರ ಮಕ್ಕಳು ಅವರು ಬಂದ್ಬಿಟ್ಟು ಮಾಡಿದ್ದು. ನಾನು ಪೂಜೆ ಮಾಡ್ತಾಯಿದ್ದೆ, ಹಂಗಾಗಿ ನಾನೇನು ಮಾಡೋಕ್ಕೆ ಹೋಗಿಲ್ಲ ಅಷ್ಟೇ. ನಾನು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಟೈಮ್ ಇದ್ದಿದ್ದರೆ ಇನ್ನೂ ಮಾಡೋಣ ಅಂದ್ಕೊಂಡಿದ್ದೆ, ಟೈಮ್ ಇರಲಿಲ್ಲ, ಹಂಗಾಗಿ ಏನೂ ಮಾಡೋಕ್ಕಾಗಲಿಲ್ಲ. ಸದ್ಯಕ್ಕೆ ಇದರಲ್ಲೇ ಬರ್ತಡೇ ಮುಗಿಸಾಯಿತು ಮೊದಲನೇ ವರ್ಷದ್ದು. ಒಂದು ಫೋಟೋ ಫ್ರೇಮ್ ಮಾಡ್ಸೋಣ ಅಂದ್ಕೊಂಡಿದ್ದೀನಿ, ಮಾಡಿಸ್ತೀನಿ. ಓಕೆ ಫ್ರೆಂಡ್ಸ್, ಹಾಗೆಯೇ ವ್ಲಾಗನ್ನು ಆದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಎಂಡ್ ಮಾಡ್ತೀನಿ, ನೋಡ್ತಾಯಿರಿ.